Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಾನು ನಿಮಗೆ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ಒಂದು ಟಾಪಿಕ್ ಜೊತೆ ಬಂದಿದ್ದೀನಿ. ಅದೇನಂತ ಹೇಳಿದ್ರೆ, ತುಂಬಾ ಜನ ನಾನು ಲೈವ್ ಮಾಡುವಾಗ ಈ ಒಂದು ಕ್ವಶನ್ ಕೇಳ್ತಾ ಇದ್ರಿ, ನನ್ನ ಕ್ರಶ್ಗೆ ನನ್ನ ಮೇಲೆ ಯಾವ ಫೀಲಿಂಗ್ಸ್ ಇದೆ ಅಂತ ಹೇಳಿ. ಸೊ ನಾನು ಅನ್ಕೊಂಡೆ ಯಾಕೆ ಒಂದು ವಿಡಿಯೋನೇ ಮಾಡಬಾರ್ದು ಈ ಒಂದು ಟಾಪಿಕ್ ಮೇಲೆ ಅಂತ ಹೇಳಿ. ಸೊ ಇವತ್ತಿನ ವಿಡಿಯೋ ನಿಮ್ಮ ಕ್ರಶ್ಗೆ ನಿಮ್ಮ ಮೇಲೆ ಯಾವ ಫೀಲಿಂಗ್ಸ್ ಅಥವಾ ಭಾವನೆಗಳು ಇರ್ಬೋದು ಅಂತ ಹೇಳಿ ಮಾಡ್ತಾ ಇದ್ದೀನಿ. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು, ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ ಕೇಸ್ ನೀವು ಲೈಕ್ ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಇನ್ ಕೇಸ್ ನಿಮ್ಗೆ ಇದು ರೆಸೊನೇಟ್ ಆಗಿಲ್ಲ ಅಂತ ಹೇಳಿದ್ರೆ ಒಂದು ನಾರ್ಮಲ್ ವಿಡಿಯೋ ತರ ಇದನ್ನ ನೋಡಿ ಎಂಜಾಯ್ ಮಾಡಿ, ಓಕೆನಾ? ಮತ್ತೆ ಇನ್ನು ನಾನು ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಯರು, ಆಂಜನೇಯ ಸ್ವಾಮಿಗಳು, ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಒಂದು ಪರ್ಸನ್ ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ ನ ನೋಡ್ಬೋದು. ಕಾರ್ಡ್ ಶಫಲ್ ಮಾಡಿ ತೆಗಿಯೋಕ್ಕಿಂತ ಮುಂಚೆನೆ ಫಸ್ಟ್ ಅಲ್ಲೇ ಲವರ್ ಕಾರ್ಡ್ಸ್ ಬಂದಿದೆ. ಸೊ ನೋಡೋಣ, ನಾನು 5 ಕಾರ್ಡ್ಸ್ ನ ತೆಗಿತೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಅಥವಾ 6 ಕಾರ್ಡ್ಗಳ ಮುಖಾಂತರ ಉತ್ತರನ ನೀಡ್ತೀನಿ. ಇನ್ ಕೇಸ್ ನನಗೆ ಜಾಸ್ತಿ ಕಾರ್ಡ್ಸ್ ತೆಗಿಬೇಕು ಅಂತ ಹೇಳಿದ್ರೆ ಎಂಡ್ ಅಲ್ಲಿ ಇನ್ನೂ ಒಂದ್ 2-3 ಕಾರ್ಡ್ಸ್ ನ ತೆಗಿತೀನಿ, ಓಕೆನಾ? ಸೊ ಇಲ್ಲಿ ಹರ್ಮಿಟ್ ಬರ್ತಾ ಇದೆ, ಮತ್ತೆ 8 ಆಫ್ ಪೆಂಟಿಕಲ್ಸ್ ಏನೋ ಬಂದಿದೆ, 6 ಆಫ್ ಸೋರ್ಡ್ಸ್ ಬಂದಿದೆ, 7 of pentacles, 6 of swords ಬಂದಿದೆ, ಮತ್ತೆ ಹೈ ಪ್ರೀಸ್ಟೆಸ್ ಬರ್ತಾ ಇದೆ. ಸೊ ನೋಡೋಣ ಓವರ್ ಆಲ್ ಏನು ಒಂದು ವಿಡಿಯೋದ ಸಂದೇಶ ಆಗಿರುತ್ತೆ, ನಿಮ್ಮ ಪರ್ಸನ್ಗೆ ಏನು ಒಂದು ಭಾವನೆಗಳು ನಿಮ್ಮ ಮೇಲೆ ಇದೆ ಅಂತ ಹೇಳಿ. ಅಂಡ್ ಏರೋಫಂಟ್ ಕೂಡ ಬಂದಿದೆ, ಹಾರ್ಟ್ ಬ್ರೇಕಿಂಗ್ ಕೂಡ ಬರ್ತಾ ಇದೆ. ಓಕೆ, ಸೊ ನಿಮ್ಮ ಕ್ರಶ್ ಸಲುವಾಗಿ ಮಾಡ್ತಿರುವಂತ ಒಂದು ವಿಡಿಯೋ ಇದು. ಅಂಡ್ ಏಸ್ ಆಫ್ ಪೆಂಟಿಕಲ್ಸ್ ಬಂದಿದೆ, the beautiful Ace of Pentacles ಬಂದಿದೆ. ವಾವ್, 10 ಆಫ್ ಕಪ್ಸ್ ಕೂಡ ಬಂದಿದೆ. ಸೊ ಇಲ್ಲಿ ನಾವು ಈ ವಿಡಿಯೋನ ಒಂದು ಲೈಕ್ ಏನೋ ಫಸ್ಟಿಂದ ನಾನು ಹೇಳ್ಕೊ ಬರ್ತೀನಿ ಏನು ಒಂದು ಡೀಟೇಲ್ ಆಗಿ ನಿಮ್ಮ ಒಂದು ಪರ್ಸನ್ ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಿದ್ದಾರೆ ಅಂತ ಹೇಳಿ. ಅಂಡ್ ಆಲ್ಸೋ ನಾನು ತೆಗಿಯೋಣ ಅಂತ ಹೇಳಿ ಲಾಸ್ಟಲ್ಲಿ ಇನ್ನೊಂದು ಕಾರ್ಡ್ ತೆಗ್ದಿದ್ದೀನಿ, 2 ಆಫ್ ಸೋರ್ಡ್ಸ್ ಬಂದಿದೆ. ಸೊ ಮೊದಲನೇ ಕಾರ್ಡು ಲವರ್ ಬಂದಿದೆ. ಅಫ್ಕೋರ್ಸ್ ನಿಮ್ಮ ಕ್ರಶ್ ಯಾರಿದ್ದಾರಲ್ವಾ, ಇದು ಒಂದು ಕಾರ್ಮಿಕ್ ಲೈನ್ ಅಲ್ಲಿ ಬಂದಿರುವಂತ ರಿಲೇಶನ್ಶಿಪ್, ಅಂದ್ರೆ ಇದೊಂಥರ ಕಾರ್ಮಿಕ್ ರಿಲೇಶನ್ಶಿಪ್ ತರ ಕಾಣಿಸ್ತಾ ಇದೆ. ತುಂಬಾ ಜನ ಕೇಳ್ತಾರೆ ಏನು ಕಾರ್ಮಿಕ್ ರಿಲೇಶನ್ಶಿಪ್ ಅಂತ ಹೇಳಿದ್ರೆ, ಕಾರ್ಮಿಕ್ ರಿಲೇಶನ್ಶಿಪ್ ಅಂದ್ರೆ ಲೈಕ್ ಪಾಸ್ಟ್ ಅಲ್ಲಿ ಏನಾದ್ರೂ ಒಂದ್ ಟೈಮಲ್ಲಿ ನೀವು ಮೀಟ್ ಮಾಡಿ ಪಾಸ್ಟ್ ಲೈಫ್ ಅಲ್ಲಿ, ಸೊ ಮತ್ತೆ ಈ ಟೈಮಲ್ಲಿ ಮೀಟ್ ಮಾಡ್ಬೇಕು ಅಂತ ಇದ್ರೆ ಆ ಒಂದು ಲೈಫ್ ಲೈನ್ ಕಂಪ್ಲೀಟ್ ಆಗಿಲ್ಲ ಅಂದ್ರೆ ಅದನ್ನ ಕಂಪ್ಲೀಟ್ ಮಾಡೋದಕ್ಕೆ ಅಂತ ಹೇಳಿ ಇವರು ಈ ರೂಪದಲ್ಲಿ ನಿಮ್ಗೆ ಸಿಕ್ಕಿರ್ತಾರೆ. ಅಫ್ಕೋರ್ಸ್ ನಿಮ್ಗೆ ಯಾರ ಮೇಲೆ ಕ್ರಶ್ ಇದೆ ಅವರು ಖಂಡಿತವಾಗ್ಲೂ ನಿಮ್ಮ ಪಾಸ್ಟ್ ಲೈಫಿಗೆ ಕನೆಕ್ಟ್ ಆಗಿರುವಂತ ಪರ್ಸನ್ ಆಗಿದ್ದಾರೆ. ಸೊ ಆ ಲೈಫಲ್ಲೂ ಕೂಡ ನಿಮ್ಮ ಒಂದು ಭೇಟಿ ನಡೆದಿರುತ್ತೆ, ಆ ಲೈಫಲ್ಲೂ ಕೂಡ ನಿಮ್ಮ ಮಧ್ಯೆ ಕಮ್ಯುನಿಕೇಶನ್ ಆಗಿರುತ್ತೆ, ಮತ್ತೆ ಇದೇ ತರ ಕ್ರಶ್ ಆಗಿರೋ ತರನೇ ಅಲ್ಲೂ ಕೂಡ ಏನೋ ಒಂದು ಲವ್ ಅಟ್ ಫಸ್ಟ್ ಸೈಟ್ ಅಥವಾ ಏನೋ ಒಂದು ಆ ವ್ಯಕ್ತಿ ಮೇಲೆ ಆಸಕ್ತಿ, ಇಂಟ್ರೆಸ್ಟ್ ಅಥವಾ ಅಟ್ರಾಕ್ಷನ್ ಈ ತರ ಕೂಡ ಆಗಿರುವಂತ ಚಾನ್ಸಸ್ ತುಂಬಾ ಜಾಸ್ತಿ ಇದೆ ಇಲ್ಲಿ. ಇನ್ನು ಲವರ್ಸ್ ಕಾರ್ಡ್ ಬಂದ್ಬಿಟ್ಟು ಇಬ್ರಿಗೂ ಆಪ್ಷನ್ ಇರೋದನ್ನ ತೋರಿಸ್ತಾ ಇದೆ. ನಿಮಗೂ ಕೂಡ ನಿಮ್ಮದೇ ಆದ ಆಪ್ಷನ್ಸ್ ಇರ್ಬೋದು ಅಥವಾ ಆ ವ್ಯಕ್ತಿಗೂ ಆ ವ್ಯಕ್ತಿದೇ ಆದ ಆಪ್ಷನ್ಗಳು ತುಂಬಾನೇ ಜಾಸ್ತಿ ಇರ್ಬೋದು. ಡೆಫಿನೆಟ್ಲಿ ಇಲ್ಲಿ ಲೈಕ್ ಒನ್ ಪರ್ಸನ್ ತುಂಬಾ ಸ್ಪಿರಿಚುವಲಿ ಇರುವಂತದ್ದು, the other person ಇನ್ನೊಂದು ಪರ್ಸನ್ಗೆ ಅಟ್ರಾಕ್ಟ್ ಆಗಿರುವಂತದ್ದು, ಈ ತರ ಎನರ್ಜಿಗಳು ಕಾಣಿಸ್ತಾ ಇದೆ. ತುಂಬಾನೇ ಜಾಸ್ತಿ ಲೈಕ್ ಏನು ತುಂಬಾ ಇಂಟ್ರೆಸ್ಟೆಡ್ ಇರೋದು ಈ ಪರ್ಸನ್ ಮೇಲೆ. ಸಡನ್ ಆಗಿ ಗೊತ್ತಿಲ್ಲ ಏನು ಯೋಚನೆಗಳು ಅವ್ರ ಮೇಲೇನೆ ಹೋಗ್ತಿರತ್ತೆ. ಎಲ್ಲಿ ಕುತ್ಕೊಂಡು ಎಲ್ಲಿ ನಿಂತ್ಕೊಂಡು ಅವ್ರ ಬಗ್ಗೆನೇ ಯೋಚನೆ ಮಾಡ್ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ಇದೆಲ್ಲ ನಡೆಯುತ್ತೆ. ಅಂಡ್ ಆಲ್ಸೋ ನಿಮ್ಮಿಬ್ರಿಗೆ ಇನ್ನೊಂದು ವಿಷಯ ಗೊತ್ತಿರಲಿ, ಇದೊಂದು ಕಾರ್ಮಿಕ್ ಕಾರ್ಡ್ ಆಗಿರೋದ್ರಿಂದ ನಿಮಗೂ ಅವ್ರಿಗೂ ಇಬ್ರಿಗೂ ಕೂಡ ತುಂಬಾ ಆಪ್ಷನ್ಸ್ ಇದೆ. ಅವ್ರಿಗೂ ಅವ್ರ ಜೀವನದಲ್ಲಿ ಬೇರೆ ಬೇರೆ ವ್ಯಕ್ತಿಗಳ ಆಪ್ಷನ್ಸ್ ಇರ್ಬೋದು, ನಿಮಗೂ ಕೂಡ ಆಪ್ಷನ್ಸ್ಗಳು ಇರ್ಬೋದು. ಅಂಡ್ ಆಲ್ಸೋ ಲೈಕ್ ಏನು ಇದು ಬಂದು ಒಂಥರ ಏನಂತ ಹೇಳಿದ್ರೆ, ಎಲ್ಲೋ ಏನೋ ಒಂದ್ಸರಿ ಮೀಟ್ ಮಾಡಿದ್ದೀವಿ, ಆಲ್ರೆಡಿ ಈ ಪರ್ಸನ್ ನನ್ಗೆ ಗೊತ್ತಿದೆ, ಆಲ್ರೆಡಿ ಈ ಪರ್ಸನ್ ಜೊತೆ ನಾನು ಮಾತಾಡಿದ್ದೀನಿ ಅನ್ನೋ ಫೀಲಿಂಗ್ಸ್ ಎಲ್ಲ ನಿಮ್ಗೆ ಬರ್ಬೋದು ಅವ್ರನ್ನ ನೋಡಿದಾಗ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು the hermit ಬಂದಿದೆ. ಮೇ ಬಿ ಈ ಪರ್ಸನ್ ಕುರಿತು ನೀವು ಇವಾಗ ಪ್ರೆಸೆಂಟ್ಲಿ ತುಂಬಾನೇ ಯೋಚನೆ ಮಾಡ್ತಿರೋದು, ತುಂಬಾ ಅವ್ರ ಬಗ್ಗೆನೇ ಥಿಂಕ್ ಮಾಡ್ತಿರೋದು, ಎಲ್ಲಿ ಕುತ್ಕೊಂಡು ಎಲ್ಲಿ ನಿಂತ್ಕೊಂಡು ಅವ್ರ ಬಗ್ಗೆನೇ ಯೋಚನೆಗಳು ಓಡ್ತಾ ಇರುವಂತದ್ದು, ಅವ್ರೇನಾದ್ರೂ ಒಂಚೂರು ಏನಾದ್ರೂ ಮಾತಾಡಿದ್ರು ಅಥವಾ ಏನಾದ್ರೂ ಒಂಚೂರು ಏನಾದ್ರೂ ಹೇಳಿದ್ರು ಅಂದ್ರೆ ಅದನ್ನೇ ಇಟ್ಕೊಂಡು ಮನ್ಸಲ್ಲಿ ಕೊರಗುವಂಥದ್ದು, ಅವ್ರು ಯಾಕೆ ಹಂಗ ಅಂದಿರ್ಬೋದು, ಅವ್ರ ಉದ್ದೇಶ ಏನಿದೆ, ಅವ್ರ ಬಾಯಿಂದ ಈ ತರ ಬರೋದಕ್ಕೆ ಏನ್ ಅನ್ಸಿರ್ಬೋದು, ಏನ್ ಓಡ್ತಾ ಇದೆ ಆ ವ್ಯಕ್ತಿಯ ತಲೆಯಲ್ಲಿ ನನ್ನ ಮೇಲೆ ಅಂತ ಹೇಳಿ ಬಹಳಷ್ಟು ತಿಳ್ಕೊಳ್ಳುವಂತ ಪ್ರಯತ್ನಗಳು ನೀವು ಮಾಡ್ತಿರ್ಬೋದು. ಒಂಥರ ಡೀಪರ್ ಇನ್ಸೈಡ್ ನಿಮ್ಮ ಆಳಕ್ಕೆ ನೀವು ಇಳಿದು, ಯಾರಿವ್ರು, ಯಾಕೆ ಇಷ್ಟೊಂದು ಅಟ್ರಾಕ್ಟ್ ಮಾಡ್ತಿದ್ದಾರೆ, ಯಾಕೆ ನನಗೆ ಇವ್ರ ಬಗ್ಗೆ ತುಂಬಾನೇ ಥಿಂಕ್ ಮಾಡ್ಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿ ತುಂಬಾ ಡಿಸ್ಕ್ರೈಬ್ ಮಾಡೋದಕ್ಕೆ ಟ್ರೈ ಮಾಡ್ತಿರ್ಬೋದು. ಅಂಡ್ ಒಂಥರ ನೀವು ಯಾವ ತರ ಪರ್ಸನಾಲಿಟಿ ಅಂತ ಹೇಳಿದ್ರೆ, ಯಾರನ್ನಾದ್ರೂ ನೋಡಿದ್ರೆ ನಿಮಗೆ ಸಡನ್ ಆಗಿ ಸೆನ್ಸ್ ಆಗ್ಬಿಡುತ್ತೆ ಅನ್ಸುತ್ತೆ, ಈ ಪರ್ಸನ್ ನನಗೆ ಗೊತ್ತು, ಎಲ್ಲೋ ಮೀಟ್ ಮಾಡಿದ್ದೀನಿ, ನನಗೆ ಕನೆಕ್ಷನ್ ಇದೆ ಅನ್ನೋ ಒಂದು ತುಂಬಾ ಜನಕ್ಕೆ ಅನ್ಸಿರ್ಬೋದು. ಇನ್ ಕೇಸ್ ನಿಮ್ಮ ಕ್ರಶ್ ಯಾವಾಗಾದ್ರೂ ನಿಮ್ಗೆ ರೆಸ್ಪಾಂಡ್ ಮಾಡಿಲ್ಲ ಅಥವಾ ನೋಡಿಲ್ಲ, ಆ ತರ ಏನಾದ್ರೂ ಮಾಡಿದ್ರೆ ನೀವು ಸಡನ್ ಆಗಿ ಏನೋ ಐಸೋಲೇಟ್ ಆಗ್ಬಿಡ್ತೀರಾ ಅನ್ಸುತ್ತೆ. ಸಡನ್ ಆಗಿ ಒಂಥರ ಮೂಡ್ ಅಪ್ಸೆಟ್ ಮಾಡ್ಕೊಳ್ಳೋದು, ಜನಗಳಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು, ಸ್ವಲ್ಪ ಹೊತ್ತು ನಿಮ್ಮನ್ನ ನೀವು ಲೈಕ್ ಏನು ಎಲ್ಲರಿಂದ ದೂರ ಇಟ್ಕೊಂಡು ಮತ್ತೆ ರೀಚಾರ್ಜ್ ಮಾಡ್ಕೊಳ್ಳೋದು ಅಥವಾ ಕೊರ್ಗೋ ಅಂಥದ್ದು, ಈ ತರ ಎಲ್ಲ ನಡೀತಾ ಇದೆ ಅನ್ಸುತ್ತೆ. ಡೆಫಿನೆಟ್ಲಿ ನೀವು ನಿಮ್ಮ ಮನಸ್ಸಲ್ಲಿ ಈ ಒಂದು ವ್ಯಕ್ತಿಯ ಬಗ್ಗೆ ತುಂಬಾನೇ ಜಾಸ್ತಿ ಕೊರಗ್ತಾ ಇರೋದು ಇಲ್ಲಿ ಖಂಡಿತವಾಗ್ಲೂ ಕಾಣಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಸೆವೆನ್ ಆಫ್ ಏಟ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ಏಟ್ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ಇನ್ ಕೇಸ್ ಈ ವ್ಯಕ್ತಿಗೆ ಏನ್ ಅನ್ಸುತ್ತೆ ಅಂತ ಹೇಳಿದ್ರೆ, ಅಥವಾ ನಿಮಗೆ ಅವರು ಅಥವಾ ನಿಮಗೆ ಏನ್ ಅನ್ಸ್ಬೋದು ಅಂದ್ರೆ, ಡೆಫಿನೆಟ್ಲಿ ಈ ಒಂದು ಪರ್ಸನ್ಗೆ ಏನಾದ್ರೂ ರೀಚ್ ಆಗ್ಬೇಕು ಅಂತ ಅನ್ಸಿದ್ರೆ ನೀವು, ಅಥವಾ ಈ ವ್ಯಕ್ತಿನ ನೀವು ಹೋಗಿ ತಲುಪಬೇಕು ಅಥವಾ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಥವಾ ಅವರ ಜೊತೆ ಒಂದು ರಿಲೇಶನ್ಶಿಪ್ ಬಿಲ್ಡ್ ಮಾಡ್ಬೇಕು ಅಂತ ಅನ್ಸಿದ್ರೆ ಇದ್ರೆ ಅದಂತೂ ಈಸಿ ಆಗಂತೂ ಇಲ್ಲ, ತುಂಬಾನೇ ಕಷ್ಟಗಳು ಇಲ್ಲಿ ಇದೆ. ಯಾಕೆಂದ್ರೆ ಈ ಪರ್ಸನ್ಗೆ ಆಲ್ರೆಡಿ ಗೊತ್ತು ಈ ವ್ಯಕ್ತಿನ ರೀಚ್ ಆಗ್ಬೇಕು ಅಂದ್ರೆ ಅದು ಈಸಿಯಾಗಿ ನಡೆಯಲ್ಲ. ತುಂಬಾನೇ ಜಾಸ್ತಿ ಈ ಒಂದು ರಿಲೇಶನ್ಶಿಪ್ ಮೇಲೆ ವರ್ಕ್ ಮಾಡೋ ಅಂತ ಸಾಧ್ಯತೆಗಳು ಇದೆ, ವರ್ಕ್ ಮಾಡ್ಬೇಕಾಗಿ ಬರ್ಬೋದು, ಓಕೆನಾ? ಮತ್ತೆ ಇದೊಂದು ಲಾಂಗ್ ಟರ್ಮ್ ರಿಲೇಶನ್ಶಿಪ್ ಆ ತರ ಏನಾದ್ರು ತಗೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ತುಂಬಾನೇ ಜಾಸ್ತಿ ವರ್ಕ್ ಮಾಡೋದಿದೆ. ಅಂಡ್ ಆಲ್ಸೋ ಎಷ್ಟು ವರ್ಕ್ ಮಾಡ್ಬೇಕು ಅಂತ ಹೇಳಿದ್ರೆ, ಲೈಕ್ ಏನು ಎಲ್ಲದನ್ನು ಬಿಟ್ಟು ತುಂಬಾ ಎಫರ್ಟ್ ಹಾಕೊಂಡು ಕುತ್ಕೋಬೇಕು ಅದೇ ಒಂದು ರಿಲೇಶನ್ಶಿಪ್ಗೆ. ಮತ್ತೆ ಅವರು ಪ್ರಾಮಿಸ್ ಕೊಡ್ತಾರ, ಲೈಕ್ ಏನೋ ಪರ್ಮಿಷನ್ಸ್ಗೋಸ್ಕರ ಲೈಕ್ ಕಾಯುವಂಥದ್ದು ಆಗಿರ್ಬೋದು. ಸೊ ಈ ತರ ಮತ್ತೆ ಆನೆಸ್ಟ್ ಆಗಿ ಅವ್ರ ಮೇಲೆ ವರ್ಕ್ ಮಾಡೋದಿರ್ಬೋದು. ತುಂಬಾನೇ ಹಾರ್ಡ್ ವರ್ಕ್ ಮಾಡ್ಬೇಕು, ಅಷ್ಟೊಂದು ಈಸಿಯಾಗಿ ಏನೂ ಇಲ್ಲ. ಅಂಡ್ ತುಂಬಾನೇ ಜಾಸ್ತಿ ಇಲ್ಲಿ ಫೀಲಿಂಗ್ಸ್ ಅಲ್ಲಿ ಟ್ರ್ಯಾಪ್ ಆಗಿರುವಂತದ್ದು, ಬರೀ ಎಮೋಷನಲ್ ಫೀಲಿಂಗ್ಸು, ಎಮೋಷನಲಿ ಟ್ರ್ಯಾಪ್ ಆಗ್ಬಿಟ್ಟು ಬೇಕೇ ಬೇಕು ಅಂತ ಹೇಳಿ ವರ್ಕ್ ಮಾಡ್ಬೇಕಾಗಿ ಬರ್ಬೋದು. ಅಂಡ್ ಆಲ್ಸೋ ಇಲ್ಲಿ ನೋಡೋದಕ್ಕೂ ಸ್ವಲ್ಪ ಸುಂದರವಾಗಿರ್ಬೋದು ಅವರು. ಅಂಡ್ ಆ ಪರ್ಸನ್ ಕೂಡ ಯಾವ ತರ ವ್ಯಕ್ತಿ ಅಂತ ಹೇಳಿದ್ರೆ, ನಿಮ್ ತರನೇ ಏನನ್ನಾದ್ರೂ ಪಡ್ಕೋಬೇಕು ಅಂದ್ರೆ ತುಂಬಾನೇ ವರ್ಕ್ ಮಾಡ್ತಾರೆ. ಅಂಡ್ ಆಲ್ಸೋ ಅವರಿಗೆ ಆ ಪರ್ಸನ್ ಇಷ್ಟ ಇಲ್ಲ ಅಥವಾ ಆ ಒಂದು ಕೆಲಸ ಇಷ್ಟ ಇಲ್ಲ ಅಂದ್ರೆ ಅದನ್ನ ಎನಿ ಟೈಮ್ ಕ್ವಿಟ್ ಮಾಡಿ ಅಥವಾ ಅದನ್ನ ಥ್ರೋ ಮಾಡಿ ಬೇರೆ ಒಂದು ಕೆಲಸನ ಮತ್ತೆ ಸ್ಟಾರ್ಟ್ ಮಾಡುವಂಥದ್ದು, ಆ ತರ ವ್ಯಕ್ತಿತ್ವವನ್ನು ಹೊಂದಿರುವಂತ ವ್ಯಕ್ತಿ ಕೂಡ ಆಗಿರ್ಬೋದು. ಸಪೋಸ್ ಯಾವ್ದಾದ್ರು ವ್ಯಕ್ತಿಗಳು ಅವ್ರಿಗೆ ಮೋಸ ಮಾಡೋದು ಅಥವಾ ಯಾರಾದ್ರೂ ಬ್ಯಾಕ್ ಸ್ಟಬ್ಬಿಂಗ್ ಮಾಡುವಂತವ್ರು ಸಿಕ್ಕಿದ್ರೆ ಅವ್ರನ್ನ ಅವರು ಅಲ್ಲೇನೆ ಬಿಟ್ಟು, ಲೈಕ್ ಅವರು ಅವರ ಜೀವನದಿಂದ ಅವ್ರನ್ನ ದೂರ ಇರಿಸ್ಬಿಟ್ಟು ಮತ್ತೆ ಬೇರೆ ಒಂದು ವ್ಯಕ್ತಿ ಅಥವಾ ಹೊಸ ರಿಲೇಶನ್ಶಿಪ್ ಮೇಲೆ ಮತ್ತೆ ವರ್ಕ್ ಮಾಡುವಂತ ಸಾಧ್ಯತೆಗಳು ಕೂಡ ಜಾಸ್ತಿ ಇದೆ. ಅಂಡ್ ಆಲ್ಸೋ ಅವ್ರ ಪಾಸ್ಟ್ ಅಲ್ಲಿ ಏನೇನ್ ಎಕ್ಸ್ಪೀರಿಯನ್ಸ್ ಆಗಿದೆ ಅದನ್ನು ಕೂಡ ಒಂದು ಲೆಸನ್ ತರ ಇಟ್ಕೋತಾರೆ. ಮತ್ತೆ ಯಾವ್ದಾದ್ರು ಒಳ್ಳೆ ರಿಲೇಶನ್ಶಿಪ್ಗಳು, ಒಳ್ಳೆ ಫ್ರೆಂಡ್ಸ್ಗಳು ಇದ್ರೆ ಅವ್ರನ್ನ ಡಿಸ್ಪ್ಲೇ ತರ ಮಾಡಿ, ಅಂದ್ರೆ ಲೈಕ್ ಇವನು ನೋಡಿ ನನ್ನ ಹತ್ರ ಇಷ್ಟು ಜನ ಒಳ್ಳೆ ಫ್ರೆಂಡ್ಸ್ ಇದ್ದಾರೆ, ಇಷ್ಟು ಜನ ಒಳ್ಳೆ ಲೈಕ್ ಇವನು ಒಳ್ಳೆ ಜನಗಳು ನನ್ನ ಜೀವನದಲ್ಲಿ ಬಂದು ಹೋಗಿದ್ದಾರೆ ಅನ್ನೋದು ಕೂಡ ಈ ವ್ಯಕ್ತಿ ಎಲ್ಲರಿಗೂ ತೋರಿಸುವಂತ ಕೆಲಸಗಳನ್ನು ಕೂಡ ಮಾಡ್ತಾರೆ. ಅಂಡ್ ಆಲ್ಸೋ ಇಲ್ಲಿ ಒಂದು ವಿಷಯ ಅಂತೂ ಕನ್ಫರ್ಮ್ ಆಗಿದೆ, ಈ ವ್ಯಕ್ತಿನ ಏನಾದ್ರೂ ರೀಚ್ ಮಾಡ್ಬೇಕು ಅಂದ್ರೆ ಅಷ್ಟೊಂದು ಈಸಿ ಇಲ್ಲ, ತುಂಬಾನೇ ಹಾರ್ಡ್ ವರ್ಕ್ ಮಾಡ್ಬೇಕು ಈ ಒಂದು ರಿಲೇಶನ್ಶಿಪ್ ನ ಬಿಲ್ಡ್ ಮಾಡೋದಕ್ಕೆ. ಅಂಡ್ ಆಲ್ಸೋ ಕೆಲವೊಂದು ನೆಗೆಟಿವಿಟಿನ ಕೂಡ ಕ್ವಿಟ್ ಮಾಡ್ಬೇಕಾಗಿ ಬರ್ಬೋದು. ನಿಮಗೆ ಇಷ್ಟ ಅವ್ರಿಗೆ ಇಷ್ಟ ಇಲ್ಲದೆ ಇರೋ ಎಷ್ಟೊಂದು ವಿಷಯಗಳನ್ನ ನೀವು ಕ್ವಿಟ್ ಮಾಡ್ಬೇಕಾಗಿ ಬರ್ಬೋದು. ಸೊ ಅದನ್ನೇ ಬಂದು ಏಟ್ ಆಫ್ ಪೆಂಟಿಕಲ್ಸ್ ಇಲ್ಲಿ ರೆಪ್ರೆಸೆಂಟ್ ಮಾಡುತ್ತೆ. ಮೇ ಬಿ ಹಾರ್ಡ್ ವರ್ಕ್ ಮಾಡುವಂತ ಸಾಧ್ಯತೆ ಮಾಡ್ಬೇಕಾಗಿ ಬರ್ಬೋದು ಅನ್ನೋದು ಇಲ್ಲಿ ತುಂಬಾ ಜಾಸ್ತಿ ತೋರಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಸಿಕ್ಸ್ ಆಫ್ ಸೋರ್ಡ್ಸ್ ಬಂದಿದೆ. ಇನ್ನು ಈ ಒಂದು ಸಿಕ್ಸ್ ಆಫ್ ಸೋರ್ಡ್ಸ್ ಏನು ಅಂತ ಹೇಳುತ್ತೆ ಅಂದ್ರೆ, Taking like moving away for peace ಅಂತ ತೋರಿಸುತ್ತೆ. ಇನ್ನು ಇಲ್ಲಿ ನಾನು ರಿಲೇಶನ್ಶಿಪ್ ರೀಡಿಂಗ್ ಮಾಡ್ತಿರೋದ್ರಿಂದ ಮೇ ಬಿ ನೀವು ಲೈಕ್ ಕೆಲವೊಂದ್ಸರಿ ಏನ್ ಅನ್ಸುತ್ತೆ ಅಂತ ಹೇಳಿದ್ರೆ, ಈ ಒಂದು ವ್ಯಕ್ತಿ ಮೇ ಬಿ ಏನಾದ್ರು ಲೈಕ್ ನನ್ಗೆ ಇಷ್ಟ ಇಲ್ಲ ಅಥವಾ ನನ್ಗೆ ಸಿಕ್ಕಲ್ಲ ಅಂತ ಎಲ್ಲ ಗೊತ್ತಾದ್ರೆ, ಇಷ್ಟು ವರ್ಕ್ ಮಾಡಿ ಕೂಡ ಈ ಒಂದು ವ್ಯಕ್ತಿ ದೂರ ಹೋಗುವಂತ ಸಾಧ್ಯತೆಗಳು ಇದೆ. ಮೇ ಬಿ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಬೋದು, ಅಥವಾ ಅವರಿಗೆ ಇಷ್ಟ ಇಲ್ಲದೆ ಇರುವಂತ ವಿಷಯಗಳನ್ನ ನಾನು ಹೋಗಿ ಏನಾದ್ರು ಎಕ್ಸ್ಪ್ರೆಸ್ ಮಾಡಿದ್ರೆ, ಅಥವಾ ಅವ್ರ ಮನಸ್ಸಲ್ಲಿ ಇಲ್ಲದೆ ಇರುವಂತ ವಿಷಯಗಳನ್ನ ನಾನೇನಾದ್ರೂ ಹೋಗಿ ಹೇಳಿದ್ರೆ ಮೇ ಬಿ ಚಾನ್ಸಸ್ ಇದೆ ಈ ವ್ಯಕ್ತಿ ದೂರ ಸರಿಯುವಂತ ಚಾನ್ಸಸ್ ಇದೆ. ಅವ್ರ ಮನಶಾಂತಿ ಉಳಿಸ್ಕೊಳ್ಳೋದಕ್ಕೆ ಅಥವಾ ಅವರು ಪೀಸ್ಫುಲ್ ಆಗಿ ಇಟ್ಕೊಳ್ಳೋದಕ್ಕೆ, ಅವರ ಒಂದು ಸಮಾಜದಲ್ಲಿ ಏನು ಗೌರವ ಅಂತ ಮೇಂಟೈನ್ ಮಾಡ್ಕೊಂಡ್ ಬಂದಿರ್ತಾರಲ್ಲ, ಒಂದು ಡಿಗ್ನಿಟಿ ಅಥವಾ ಮಾನ, ಲೈಕ್ ಒಂಥರ ರೆಪ್ಯುಟೇಷನ್ ಎಲ್ಲ ಮೇಂಟೈನ್ ಮಾಡ್ಕೊಂಡು ಬಂದಿರ್ತಾರಲ್ಲ, ಸೊ ಅದನ್ನೆಲ್ಲ ಮ್ಯಾನೇಜ್ ಮಾಡೋದಕ್ಕೆ ಈ ಒಂದು ವ್ಯಕ್ತಿ ಅಥವಾ ಅದನ್ನೆಲ್ಲ ಉಳಿಸ್ಕೊಳ್ಳೋದಕ್ಕೆ ಈ ಒಂದು ವ್ಯಕ್ತಿ ದೂರ ಹೋಗುವಂತ ಸಾಧ್ಯತೆ ಇರ್ಬೋದು ಅಂತ ಹೇಳಿ ಥಿಂಕ್ ಮಾಡ್ತಿರ್ಬೋದು. ಅಂಡ್ ಆಲ್ಸೋ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಬೋದು. ಇವರಿಗೆ ಕೆಲವೊಂದು ಡ್ರಾಮಾಸ್ಗಳೆಲ್ಲ ಇಷ್ಟ ಆಗಲ್ವೇನೋ ಮೋಸ್ಟ್ಲಿ. ಇವ್ರು ಯಾವಾಗ್ಲೂ ಪೀಸ್ಫುಲ್ ಆಗಿ ಇರೋದಕ್ಕೆ ಇಷ್ಟಪಡ್ತಾರೆ, ತಮ್ಮನ್ ತಾವು ಪ್ರೊಟೆಕ್ಟೆಡ್ ಆಗಿ ಇರೋದಕ್ಕೆ ಇಷ್ಟ ಪಡ್ಬೋದು ಅಂತ ಹೇಳಿ ಥಿಂಕ್ ಮಾಡ್ಬೋದು. ಮೇ ಬಿ ಇಲ್ಲಿ ಟ್ರಾವೆಲ್ ಕೂಡ, ಲೈಕ್ ಟ್ರಾವೆಲ್ ಅಂದ್ರೆ ಲೈಕ್ ಆ ವ್ಯಕ್ತಿನ ರೀಚ್ ಆಗ್ಬೇಕು ಅಂದ್ರೆ ಮೇ ಬಿ ನೀವು ಇಲ್ಲಿ ಇದ್ಕೊಂಡು ಆ ವ್ಯಕ್ತಿ ದೂರದಲ್ಲಿ ಇರ್ಬೋದು ಅಥವಾ ಡಿಸ್ಟೆನ್ಸ್ ಅಲ್ಲಿ ಆ ವ್ಯಕ್ತಿ ಇರ್ಬೋದು. ಇನ್ ಕೇಸ್ ಅವ್ರನ್ನ ಮೀಟ್ ಮಾಡ್ಬೇಕು ಅಥವಾ ಅವ್ರನ್ನ ನೋಡ್ಬೇಕು ಅಂದ್ರೂ ಕೂಡ ನೀವು ಟ್ರಾವೆಲ್ ಮಾಡಿ ಹೋಗುವಂಥದ್ದು ಇಲ್ಲಿ ತೋರಿಸ್ತಾ ಇದೆ. ಅಂಡ್ ಇವನು ಈ ವ್ಯಕ್ತಿನ ರೀಚ್ ಆದ್ಮೇಲೆ ನಿಮಗೂ ಕೂಡ ಗೊತ್ತಿಲ್ಲ ಅಥವಾ ಅವ್ರಿಗೂ ಕೂಡ ಗೊತ್ತಿಲ್ಲ, ಅವ್ರು ಏನ್ ತಿಳ್ಕೊಳ್ತಾ ಇದ್ದಾರೆ ಅಂದ್ರೆ ಮೇ ಬಿ ನಾನು ಈ ವ್ಯಕ್ತಿನ ರೀಚ್ ಆದ್ಮೇಲೆ ಈ ಒಂದು ಯಾವುದೇ ಒಂದು ವಿಷಯನ ಪ್ರಸ್ತಾಪ ಮಾಡಿದ್ರು ಕೂಡ ಇದೊಂದು ಪಾಸಿಟಿವ್ ಆಗಿರುತ್ತೋ ನೆಗೆಟಿವ್ ಆಗಿರುತ್ತೋ ಎಂಡಿಂಗ್ ನನ್ಗಂತೂ ಗೊತ್ತಿಲ್ಲ. ಮೇ ಬಿ ಈ ಪರ್ಸನ್ಗೆ ನಾನು ಈ ವಿಷಯಗಳನ್ನ ಹೋಗಿ ಹೇಳಿದಾಗ ಲೈಕ್ ಇವನು ಅವ್ರನ್ನ ಅವರು ಉಳಿಸ್ಕೊಳ್ಳೋದಕ್ಕೆ ಅಥವಾ ಅವರ ಮನಶಾಂತಿಗಳನ್ನ ಉಳಿಸ್ಕೊಳ್ಳೋದಕ್ಕೆ ಅವರು ಡಿಸ್ಟೆನ್ಸ್ ಮೇಂಟೈನ್ ಮಾಡುವಂತ ಸಾಧ್ಯತೆಗಳು ಇರ್ಬೋದೇನೋ ಅಂತ ಹೇಳಿ ಇಲ್ಲಿ ಥಿಂಕ್ ಮಾಡ್ತಾ ಇದ್ದಾರೆ. ಅಂಡ್ ಅಫ್ಕೋರ್ಸ್ ಈ ಒಂದು ಸಿಕ್ಸ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ಮೂವಿಂಗ್ ಅವೇ ಅಥವಾ ಅವ್ರನ್ನ ಅವ್ರು ಕಾಪಾಡ್ಕೊಳ್ಳೋದಕ್ಕೆ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು, ಇವರಿಗೆ ಫೇಕ್ ಡ್ರಾಮಾಸ್ಗಳೆಲ್ಲ ಇಷ್ಟ ಆಗಲ್ವೇನೋ ಅಂತ ಹೇಳಿ ಮೋಸ್ಟ್ಲಿ ಥಿಂಕ್ ಮಾಡ್ತಾ ಇದ್ದಾರೆ. ಇನ್ನು ಫಿಫ್ತ್ ಕಾರ್ಡ್ ಬಂದ್ಬಿಟ್ಟು ಹೈ ಪ್ರೀಸ್ಟೆಸ್ ಬಂದಿದೆ. ಹೈ ಪ್ರೀಸ್ಟೆಸ್ ಬಂದ್ಬಿಟ್ಟು ತುಂಬಾನೇ ನೀವು ಅವರು ಏನ್ ಅನ್ಕೊಳ್ತಿದ್ದಾರೆ ಅಂದ್ರೆ ತುಂಬಾನೇ ಸೀಕ್ರೆಟಿವ್ ಆಗಿರುವಂತ ಪರ್ಸನ್, ತುಂಬಾನೇ ಜಾಸ್ತಿ ಬೌಂಡ್ರೀಸ್ ಗಳನ್ನ ಹೇಳ್ಕೊಂಡಿದ್ದೀರಾ ಅಂಡ್ ನಿಮ್ಮನ್ನ ಅಷ್ಟು ಬೇಗ ರೀಚ್ ಮಾಡೋದಕ್ಕೆ ಆಗಲ್ವೇನೋ ಅಂಡ್ ತುಂಬಾನೇ ಜಾಸ್ತಿ ಕೆಲಸಗಳನ್ನ ಮಾಡ್ಬೇಕು ಅಥವಾ ತುಂಬಾ ಜಾಸ್ತಿ ವರ್ಕ್ ಮಾಡ್ಬೇಕಾಗಿ ಬರ್ಬೋದು ನಿಮ್ಮನ್ನ ರೀಚ್ ಮಾಡೋದಕ್ಕೆ. Because ನೀವು ಯಾವ ತರ ಅಂತಾನೆ ಅರ್ಥ ಆಗಲ್ಲ ಅನ್ಸುತ್ತೆ ಮೋಸ್ಟ್ಲಿ ಆ ವ್ಯಕ್ತಿಗೆ. ತುಂಬಾ ಜಾಸ್ತಿ ರಿಸರ್ಚ್ ಮಾಡ್ತಿರ್ಬೋದು ನಿಮ್ ಬಗ್ಗೆ. ಒಂದೊಂದ್ಸರಿ ಲೈಕ್ ಕೆಲವೊಂದು ಪರ್ಸನ್ಸ್ ನ ಸಡನ್ ಆಗಿ ಇದ್ ಮಾಡ್ಬೋದು, ಇವ್ರು ಈ ತರ, ಅವ್ರು ಆ ತರ ಅಂತ ಹೇಳ್ಬೋದು. ಬಟ್ ಹೈ ಪ್ರೀಸ್ಟೆಸ್ ಬಂದ್ಬಿಟ್ಟು ತುಂಬಾ ಅಂದ್ರೆ ತುಂಬಾ ಸೀಕ್ರೆಟಿವ್. ಅವರು ಯಾವ ತರ ಅಂತಾನೆ ಹೇಳೋದಕ್ಕಾಗಲ್ಲ. ಮೇ ಬಿ ನಿಮ್ಮ ಕ್ರಶ್ ಕೂಡ ನಿಮ್ ಬಗ್ಗೆ ತುಂಬಾ ಸೀಕ್ರೆಟಿವ್ ಆಗಿದ್ದಾರೆ. ಇವ್ರ ಜೀವನದಲ್ಲಿ ಏನ್ ನಡೀತಾ ಇದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಇವರಿಗೆ ಬೇರೆ ಯಾರ್ದಾದ್ರೂ ಲೈಕ್ ಏನೋ ಇಷ್ಟ ಇರ್ಬೋದು, ಅಥವಾ ಅವರಿಗೆ ಬೇರೆ ಯಾವ್ದಾದ್ರು ವ್ಯಕ್ತಿಗಳ ಒಂದು ಪರಿಚಯಗಳು ಇರ್ಬೋದು, ಅಥವಾ ಸೋಷಿಯಲ್ ಮೀಡಿಯಾ ಥ್ರೂ ಅಥವಾ ಬೇರೆ ಯಾರಾದ್ರೂ ಅವರು ಆಲ್ರೆಡಿ ಇಷ್ಟಪಟ್ಟಿರುವಂತವ್ರು ಇರ್ಬೋದಾ ಅನ್ನೋದು ಕೂಡ ಥಿಂಕ್ ಮಾಡ್ತಿರ್ಬೋದು. ಕೆಲವೊಂದ್ಸರಿ ಏನಂದ್ರೆ ಹೈ ಪ್ರೀಸ್ಟೆಸ್ ಬಂದು ಥರ್ಡ್ ಪಾರ್ಟಿ ಸಿಚುವೇಶನ್ ಕೂಡ ರೆಪ್ರೆಸೆಂಟ್ ಮಾಡುತ್ತೆ. ಈ ಒಂದು ವ್ಯಕ್ತಿ ಕೆಲವೊಂದ್ಸರಿ ನಿಮ್ ಬಗ್ಗೆ ಥಿಂಕ್ ಮಾಡುವಾಗ ಮೇ ಬಿ ಇವ್ರ ಜೀವನದಲ್ಲಿ ಥರ್ಡ್ ಪಾರ್ಟಿ ಇರ್ಬೋದು ಅಂತ ಹೇಳಿ ತುಂಬಾ ಸ್ಟ್ರಾಂಗ್ ಆಗಿ ಅವ್ರಿಗೆ ಫೀಲ್ ಆಗ್ತಿರತ್ತೆ. ಅಂಡ್ ಆಲ್ಸೋ ತುಂಬಾನೇ ಜಾಸ್ತಿ ವಿಷಯಗಳನ್ನ ಮುಚ್ಚಿಡ್ತೀರಾ ನೀವು ಅನ್ನೋದು ಕೂಡ ಅವರಿಗೆ ಗೊತ್ತಿದೆ. ತುಂಬಾ ಸೀಕ್ರೆಟಿವ್ ಪರ್ಸನ್, ಬೌಂಡ್ರೀಸ್ ಗಳನ್ನ ಹೇಳ್ಕೊಂಡಿದ್ದೀರಾ, ಬೇಗ ಹೋಗಿ ರೀಚ್ ಆಗೋದಕ್ಕೆ ನಿಮ್ಗೆ ಸಾಧ್ಯ ಇಲ್ಲ ಅಂತ ಹೇಳಿ ಥಿಂಕ್ ಮಾಡ್ತಿದ್ದಾರೆ. ಇನ್ನು ಏರೋಫೆಂಟ್ ಬಂದಿದೆ. ಅಂಡ್ ಆಲ್ಸೋ ನಿಮ್ ಏರೋಫೆಂಟ್ ಬಂದ್ಬಿಟ್ಟು ಇನ್ ಕೇಸ್ ಈ ವ್ಯಕ್ತಿ ನಿಮ್ಮನ್ನೇನಾದ್ರು ರೀಚ್ ಆಗ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಯಾರೋ ಒಬ್ರು ನಿಮಗೆ ಸಂಬಂಧಪಟ್ಟಿರುವಂತವ್ರು ಅಥವಾ ನಿಮ್ಮಿಬ್ರಿಗೂ ಪರಿಚಯ ಇರುವಂತ ವ್ಯಕ್ತಿಗಳು, ಈ ವ್ಯಕ್ತಿಗಳ ಥ್ರೂ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದೇನೋ ಅಂತ ಥಿಂಕ್ ಮಾಡ್ಬೋದು. ಕೆಲವೊಂದ್ಸರಿ ಈ ವ್ಯಕ್ತಿಯ ಥ್ರೂ ವಿಷಯಗಳನ್ನ ಹೇಳಿಸಿ ಕಮ್ಯುನಿಕೇಟ್ ಮಾಡ್ಬೋದು, ಕಮ್ಯುನಿಕೇಶನ್ ಮಾಡೋದಕ್ಕೆ ಟ್ರೈ ಮಾಡ್ಬೋದು, ಅಥವಾ ಏನಾದ್ರು ಒಪ್ಸೋದಕ್ಕೆ ಟ್ರೈ ಮಾಡ್ಬೋದೇನೋ ಅಂತ ಹೇಳಿ ಥಿಂಕ್ ಮಾಡ್ತಾ ಇರ್ತಾರೆ. ಅಂಡ್ ಆಲ್ಸೋ ಏರೋಫೆಂಟ್ ಬಂದ್ಬಿಟ್ಟು ಒಂಥರ ಗುರುಗಳು ಅಥವಾ ಯಾವುದೋ ಒಬ್ರು ದೊಡ್ಡವರು, ಅಂದ್ರೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ಡ್ ಎಲ್ಲ ಇರ್ತಾರೆ. ಮತ್ತೆ ಏನಾದ್ರು ಹೇಳಿದ್ರೆ ಅದನ್ನ ಕ್ಲಿಯರ್ ಆಗಿ ಕಮ್ಯುನಿಕೇಟ್ ಮಾಡುವಂತ ಪರ್ಸನ್ ಹತ್ರ ಹೇಳ್ಬಿಟ್ಟು ನಿಮ್ಗೆ ಒಪ್ಸುವಂತ ಪ್ರಯತ್ನಗಳನ್ನು ಮಾಡೋಣ ಅಂತ ಹೇಳಿ ಅವ್ರಿಗೆ ಅನ್ನಿಸ್ಬೋದು. ಅಂಡ್ ಏರೋಫೆಂಟ್ ಬಂದ್ಬಿಟ್ಟು ಆಫ್ಕೋರ್ಸ್ ನಿಮ್ಮನ್ನ ರೀಚ್ ಆಗ್ಬೇಕು ಅಂತ ಹೇಳಿದ್ರೆ ಯಾವ್ದಾದ್ರು ಒಂದು ಪರ್ಸನ್ ನ ಸಹಾಯ ಪಡ್ಕೊಂಡು ರೀಚ್ ಆಗ್ಬೋದಾ, ಲೈಕ್ ಇವನು ನಿಮ್ಮ ಒಳಗಡೆ ಏನ್ ನಡೀತಾ ಇದೆ ಅಂತ ತಿಳ್ಕೊಳ್ಳೋದಕ್ಕೂ ಅವ್ರಿಗೆ ಬೇರೆ ವ್ಯಕ್ತಿನ ನಾನು ಸಹಾಯ ಪಡ್ಕೋಬೋದಾ ಅಂತ ಹೇಳಿ ಥಿಂಕ್ ಮಾಡ್ತಾ ಇದ್ದಾರೆ. And also like 7 card ಬಂದ್ಬಿಟ್ಟು ತ್ರೀ ಆಫ್ ಸೋರ್ಡ್ಸ್ ಬಂದಿದೆ. ತ್ರೀ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ಮತ್ತೆ ಹಾರ್ಟ್ ಬ್ರೇಕಿಂಗ್ ತೋರಿಸ್ತಾ ಇದೆ, ವಿರ್ಚುವಲಿ ಹರ್ಟ್ ಆಗಿರುವಂತದ್ದು, ಮತ್ತೆ ಏನಾದ್ರು ಸಡನ್ ಆಗಿ ಸತ್ಯಗಳು ಗೊತ್ತಾದ್ರೆ ಮತ್ತೆ ಹರ್ಟ್ ಆಗುವಂತ ಚಾನ್ಸಸ್ ಇದೆಲ್ಲ ತೋರಿಸ್ತಾ ಇದೆ. ಇನ್ ಕೇಸ್ ಅವ್ರು ಇಷ್ಟೊಂದು ಕಷ್ಟಪಟ್ಟು ನಿಮ್ಮನ್ನ ರೀಚ್ ಆದ್ರೂ ಕೂಡ ನೀವೇನಾದ್ರೂ ಎಸ್ ಅಥವಾ ನೋ ಅಂತ, ಅಥವಾ ನಿಮ್ಮ ಕಡೆಯಿಂದ ಎಸ್ ಅಂತ ಆನ್ಸರ್ ಬರ್ದೆ ನೋ ಅಂತ ಆನ್ಸರ್ ಏನಾದ್ರೂ ಬಂತು ಅಂದ್ರೆ ಡೆಫಿನೆಟ್ಲಿ ಅವ್ರಿಗೆ ಹಾರ್ಟ್ ಬ್ರೇಕ್ ಆಗುವಂತ ಚಾನ್ಸಸ್ ಇದೆ. ತುಂಬಾನೇ ವಿರ್ಚುವಲಿ ಹಾರ್ಟ್ ಬ್ರೇಕ್ ಆಗುತ್ತೆ, ತುಂಬಾ ಡೀಪ್ ಇನ್ಸೈಡ್ ಹಾರ್ಟ್ ಬ್ರೇಕ್ ಆಗುವಂತ ಚಾನ್ಸಸ್ ಇರ್ಬೋದು ಅಂತ ಹೇಳಿ ಥಿಂಕ್ ಮಾಡ್ತಿದ್ದಾರೆ. ನನಗೆ ಹಾರ್ಟ್ ಬ್ರೇಕ್ಗಳಾಗ್ಬಿಡುತ್ತೆ, ಅವರು ಏನಾದ್ರು ನೆಗೆಟಿವ್ ಆಗಿ ರೆಸ್ಪಾಂಡ್ ಬಂತು, ಅವರು ಮತ್ತೆ ನನ್ನಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಅಥವಾ ದೂರ ಹೋಗೋ ಪ್ರಯತ್ನಗಳನ್ನು ಮಾಡಿದ್ರೆ, ಅಥವಾ ನೆಗೆಟಿವ್ ಅಥವಾ ಲೈಕ್ ಏನು ಅವ್ರಿಗೆ ಅವ್ರದ್ದೇ ಆದಂತ ಅನ್ಸಿರ್ಬೋದು, ಅವ್ರಿಗೆ ಅವ್ರ ವ್ಯಕ್ತಿ ಇದೇ ತರ ಇರ್ಬೇಕು ಅಂತ ಹೇಳಿ ಅನ್ಸ್ಬೋದು. ಇನ್ ಕೇಸ್ ನಾನು ಹೋಗಿ ರೀಚ್ ಮಾಡಿ ನನ್ನನ್ನ ರಿಜೆಕ್ಟ್ ಮಾಡಿದ್ರೆ ನನಗೆ ಹಾರ್ಟ್ ಬ್ರೇಕ್ ಆಗುತ್ತೆ ಖಂಡಿತವಾಗ್ಲೂ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾರೆ. ಅಂಡ್ ಮತ್ತೆ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಏಸ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಏನ್ ಅನ್ಕೊಳ್ತಿದ್ದಾರೆ ಅಂದ್ರೆ, ಇನ್ನೊಂದ್ ಸೈಡ್ ಅಲ್ಲಿ ಮೇ ಬಿ ಯೂನಿವರ್ಸ್ ಕಡೆಯಿಂದ ನನಗೆ ಒಂದು ಪಾಸಿಟಿವ್ ರೆಸ್ಪಾಂಡೇ ಬರ್ಬೋದು, ಅಥವಾ ಪಾಸಿಟಿವ್ ಆಗಿರುವಂತ ಒಂದು ಗೈಡೆನ್ಸ್ ಸಿಗ್ಬೋದು, ಅಥವಾ ಈ ಒಂದು ವ್ಯಕ್ತಿ ಕಡೆಯಿಂದನೂ ಪಾಸಿಟಿವ್ ಆಗಿ ಬರ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. Because ಅವರ ಕಡೆಯಿಂದ ಈ ಒಂದು ಪ್ರೀತಿ ಏನು ಕ್ರಶ್ ಅಂತ ಅನ್ನೋದಕ್ಕಿಂತ ತುಂಬಾನೇ ಪವಿತ್ರವಾಗಿರುವಂತ ಪ್ರೀತಿ, ಅಥವಾ first love at first sight ಅಂತಾರಲ್ಲ, ಆ ತರ ಕೂಡ ಅವರು ಇದನ್ನ ಫೀಲ್ ಮಾಡಿರ್ಬೋದು. ಸೊ ಯೂನಿವರ್ಸ್ ಹತ್ರ ಕೂಡ ಇವರು ಬೇಡ್ಕೊಳ್ತಿರ್ಬೋದು, ಅಥವಾ ಯೂನಿವರ್ಸ್ ಕೂಡ ಇವರಿಗೆ ಒಳ್ಳೆ ರೀತಿಲಿ ಆಫರ್ ಮಾಡ್ತಾರೇನೋ ಅಂತ ಹೇಳಿ ಎಲ್ಲೋ ಒಂದ್ ಕಡೆಯಿಂದ ಇವ್ರಿಗೆ ತುಂಬಾನೇ ಜಾಸ್ತಿ ಫೀಲ್ ಆಗ್ತಾ ಇದೆ. And also Ten of Pentacles ಬಂದಿದೆ. ಟೆನ್ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ಒಂದು ಕಂಪ್ಲೀಷನ್ ಕಾರ್ಡು, ಒಂದು ಸ್ಟೆಬಿಲಿಟಿ ತರುವಂತ ಕಾರ್ಡು. ಈ ಒಂದು ವ್ಯಕ್ತಿ ಏನಾದ್ರು ಒಪ್ಕೊಂಡ್ರೆ ಅಥವಾ ಯೂನಿವರ್ಸ್ ಕಡೆಯಿಂದ ನಾನು ಪ್ರೇ ಮಾಡಿರೋದು, ಮ್ಯಾನಿಫೆಸ್ಟ್ ಮಾಡಿರೋದು ಆದ್ರೆ ನಮ್ಗೆ ಒಂದು ಸ್ಟೆಬಿಲಿಟಿ ಬರುವಂತದ್ದಾಗುತ್ತೆ, ನಮ್ಮ ಒಂದು ಸಂಬಂಧ ಚೆನ್ನಾಗಿರುವಂತದ್ದು, ಖುಷಿ ತರುವಂತದ್ದು, ಈ ಒಂದು ಸಂಬಂಧನ ನೆಕ್ಸ್ಟ್ ಲೆವೆಲ್ ವರ್ಗೂ ತಗೊಂಡು ಹೋಗುವಂತ ಚಾನ್ಸಸ್ ಕೂಡ ಇದೆ ಅಂತ ಹೇಳಿ ಥಿಂಕ್ ಮಾಡ್ತಿದ್ದಾರೆ. ಬಟ್ ಆದ್ರೂ ಎಲ್ಲ ಒಂದ್ ಕಡೆ ಈ ವ್ಯಕ್ತಿಗೆ ಕಂಪ್ಲೀಷನ್ ಆಗ್ಬೋದೇನೋ ಅಂತ ಹೇಳಿ ಥಿಂಕ್ ಮಾಡ್ತಿದ್ದಾರೆ. Because Ace of Pentacles ಬಂದಿರೋದ್ರಿಂದ ಎಲ್ಲೋ ಒಂದ್ ಕಡೆ ಈ ವ್ಯಕ್ತಿಯಲ್ಲಿ ಪಾಸಿಬಿಲಿಟೀಸ್ ಆಗ್ಬೋದೇನೋ ಅಂತ ಹೇಳಿ ತುಂಬಾ ಥಿಂಕ್ ಮಾಡ್ತಿರೋದು, ಪಾಸಿಬಿಲಿಟೀಸ್ ಬರ್ಬೋದು ಅಥವಾ ಪಾಸಿಟಿವ್ ಆನ್ಸರ್ಸ್ ಬರ್ಬೋದು ಅಂತ ಹೇಳಿ ಎಲ್ಲೋ ಒಂದ್ ಕಡೆ ಥಿಂಕ್ ಮಾಡ್ತಿರೋದು. ಟೆನ್ ಆಫ್ ಕಪ್ಸ್ ಬಂದ್ಬಿಟ್ಟು ಆಗತ್ತೇನೋ, ಈ ಒಂದು ರಿಲೇಶನ್ಶಿಪ್ ಸಕ್ಸಸ್ ಆಗ್ಬೋದು, ಸ್ಟೆಬಿಲಿಟಿ ಬರ್ಬೋದು, ಒಂದು ಹ್ಯಾಪಿ ಫ್ಯಾಮಿಲಿ, ಅಥವಾ ಈ ಒಂದು ರಿಲೇಶನ್ಶಿಪ್ ನ ನೆಕ್ಸ್ಟ್ ಲೆವೆಲ್ ವರ್ಗು ತಗೊಂಡು ಹೋಗಕ್ಕೆ ಟ್ರೈ ಮಾಡ್ಬೋದೇನೋ ಅಂತ ಥಿಂಕ್ ಮಾಡ್ತಿದ್ದಾರೆ. ತುಂಬಾ ಸರಿ ಅವ್ರಿಗೆ ಅನ್ಸುತ್ತೆ ಮೋಸ್ಟ್ಲಿ ಈ ಒಂದು ಎಂಡಿಂಗ್ ಪಾಸಿಟಿವ್ ಆಗೇ ಇರುತ್ತೆ ಅಂತ ಹೇಳಿ. ಅಂಡ್ ಲಾಸ್ಟ್ ಅಲ್ಲಿ ಬಂದಿರುವಂತದ್ದು Two of Swords. Two of Swords ಬಂದಿರೋದ್ರಿಂದ ಈ ವ್ಯಕ್ತಿ ಈ ಮನ್ಸಲ್ಲಿ ಎಲ್ಲ ಭಾವನೆಗಳು ಓಡ್ತಾ ಇದೆ. ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಯಾವುದನ್ನು ಆಕ್ಷನ್ ತಗೊಳ್ದೇನೆ ಸುಮ್ಮನೆ ಅಸ್ಯೂಮ್ ಮಾಡ್ತಾ ಇರೋದು. ಅವರ ಮನ್ಸೊಳಗಡೆನೆ ಅವ್ರಿಗೆ ಏನ್ ಬೇಕೋ ಆ ತರ ಥಿಂಕ್ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ. ಲೈಕ್ ಹಿಂಗಿರ್ಬೋದೇನೋ, ಹಂಗಿರ್ಬೋದೇನೋ, ಬರೀ ಊಹೆಗಳನ್ನ ಮಾಡ್ಕೊಂಡು ಕುತ್ಕೊಳ್ತಾ ಇದ್ದಾರೆ. ಆಕ್ಷನ್ ತಗೊಳೋದಕ್ಕೆ ಮುಂದಾಗ್ತಾ ಇಲ್ಲ. ಈ ವ್ಯಕ್ತಿ ಆಕ್ಷನ್ ತಗೊಂಡ್ರೇನೆ ಗೊತ್ತಾಗೋದು ಏನಾಗತ್ತೆ ಅಂತ ಹೇಳಿ. ಬಟ್ ಇಲ್ಲಿ ಆಕ್ಷನ್ ತಗೊಳೋದಕ್ಕೆ ತುಂಬಾ ಕಷ್ಟ ಪಡ್ತಾ ಇದಾರೆ, ಸ್ಟೆಪ್ ಬ್ಯಾಕ್ ಮಾಡ್ತಾ ಇದಾರೆ. ಖಂಡಿತವಾಗ್ಲೂ ಇವ್ರೇನಾದ್ರು ಲೈಕ್ ಏನು ಕಣ್ಣಿಗೆ ಕಟ್ಟಿರುವಂತ ಬಟ್ಟೆಗಳನ್ನ ತೆಗೆದ್ಬಿಟ್ಟು ಸ್ಟ್ಯಾಂಡ್ ಅಪ್ ತಗೊಂಡು ಅಥವಾ ಸ್ಟ್ಯಾಂಡ್ ತಗೊಂಡು ಮಾತಾಡಿದ್ರೆ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಯ ಪಾಸಿಟಿವ್ ಅಥವಾ ನೆಗೆಟಿವ್ ಏನ್ ಬರುತ್ತೆ ರೆಸ್ಪಾಂಡ್ ಅನ್ನೋದು ಗೊತ್ತಾಗತ್ತೆ. ಬಟ್ ಇಲ್ಲಿ ಆಕ್ಷನ್ ತಗೊಳ್ಳೋ ಅವಶ್ಯಕತೆ ತುಂಬಾ ಜಾಸ್ತಿ ಎದ್ದು ಕಾಣಿಸ್ತಾ ಇದೆ. ಮತ್ತೆ ಇವ್ರು ಏನ್ ಅನ್ಕೊಳ್ತಿದ್ದಾರೆ ಅಂದ್ರೆ, ನಾನೇನಾದ್ರು ಹೋಗಿ ಕೇಳ್ಬಿಟ್ರೆ, ಮಾತಾಡ್ಬಿಟ್ರೆ, ನನ್ ಮನ್ಸಲ್ಲಿ ಏನಿದೆ ಅಂತ ಹೇಳ್ಬಿಟ್ರೆ ಮೇ ಬಿ ಈ ವ್ಯಕ್ತಿ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದಕ್ಕೆ ಶುರು ಆಗ್ಬೋದು, ಅಥವಾ ನನಗೆ ಹಾರ್ಟ್ ಬ್ರೇಕ್ಗಳಾಗ್ಬೋದು, ಅಥವಾ ನನಗೆ ತುಂಬಾನೇ ಡಿಸ್ಟರ್ಬ್ ಆಗ್ಬೋದು, ನನ್ನ ಮನಶಾಂತಿ ಅಂದ್ರೆ ನನ್ನ ಮನಶಾಂತಿ ಹಾಳಾಗ್ಬೋದು, ಆಮೇಲೆ ತುಂಬಾನೇ ಕೊರಗ್ಬೇಕಾಗತ್ತೆ, ನಾನು ಈ ವ್ಯಕ್ತಿನ ಕಳ್ಕೊಂಡ್ಬಿಡ್ತೀನೇನೋ ಅನ್ನೋ ತುಂಬಾ ಆತಂಕಗಳು ಈ ವ್ಯಕ್ತಿ ಒಳಗಡೆ ಇವಾಗ ಪ್ರೆಸೆಂಟ್ಲಿ ನಡೀತಾ ಇದೆ. ಇದೆಲ್ಲದ್ರಿಂದ ಹೊರಗಡೆ ಬರ್ಬೇಕು ಅಂದ್ರೆ ಅವರು ಖಂಡಿತವಾಗ್ಲೂ ಮಾತಾಡ್ಲೇಬೇಕಾಗಿದೆ, ಆಕ್ಷನ್ ತಗೊಳ್ಳೇಬೇಕಾಗಿದೆ. ಸೊ ಆ ಒಂದು ಆಕ್ಷನ್ ತಗೊಳ್ಳಿ ಅನ್ನೋ ಒಂದು ಸಂದೇಶ ಲಾಸ್ಟ್ ಕಾರ್ಡ್ ಅಲ್ಲಿ ಬರ್ತಾ ಇದೆ. ಅವರು ತನ್ನ ಮನಶಾಂತಿ ಎಲ್ಲ ಹಾಳು ಮಾಡ್ಕೊಬಿಡ್ತೀನಿ ಅಂತ ಹೇಳಿ ಸ್ಟೆಪ್ ಬ್ಯಾಕ್ ಮಾಡ್ತಿರೋದು ತುಂಬಾ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಸೊ ಗೈಸ್, ಇದು ನಿಮ್ಮ ಕ್ರಶ್ಗೆ ನಿಮ್ಮ ಮೇಲೆ ಇರುವಂತಹ ಫೀಲಿಂಗ್ಸ್ ಅಥವಾ ಭಾವನೆಗಳು, ಅವ್ರ ಮನಸ್ಸಲ್ಲಿ ಏನ್ ಓಡ್ತಾ ಇದೆ ಅಂತ ಹೇಳಿ ಒಂದು ಕಾರ್ಡ್ ರೀಡಿಂಗ್ ಮುಖಾಂತರ ತಿಳಿಸುವಂತ ಪ್ರಯತ್ನನ ನಾನು ಮಾಡಿದ್ದೀನಿ. ಹೋಪ್ಫುಲಿ ಈ ರೀಡಿಂಗ್ ನಿಮ್ಗೆ ರೆಸೊನೇಟ್ ಆಯ್ತು ಅಂತ ಅನ್ಕೊಂಡು ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕೋ ಅವರಿಗೆ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ಮತ್ತೆ ನಾನು ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until that, keep watching 777 Kannada Tarot Reading. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much, guys.